Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಏನಕ್ಕೆ ನಗ್ತಾ ಇದ್ದೀನಿ ಅಂದರೆ, ಸೊ ಹೇಳೋದು ಬೇಡ, ಅಲ್ಲಿಗೆ ಹೋದ್ಮೇಲೆ ನಿಮಗೆ ಮ್ಯಾಟರ್ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಅದನ್ನ ಹೈಡ್ ಮಾಡಿದೆ. ಅಪ್ಪು ಬಂದು ಹಿಂದ್ಗಡೆಯಿಂದ ಅದೇನು ಮ್ಯಾಟರ್ ಅಂತ ಹೇಳೇ ಬಿಟ್ಟ. ಸೊ ವಿಡಿಯೋನ ಕಟ್ ಮಾಡಿ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ, ಏನು, ಎತ್ತ ಅಂತ ಬಂದ ಮೇಲೆ ನಿಮಗೆಲ್ಲ ಮ್ಯಾಟರ್ನ ತಿಳಿಸ್ಕೊಡ್ತೀನಿ. ಸೊ ಎಸ್, ತುಂಬ ಖುಷಿ ಆಗ್ತಾ ಇದೆ. ನಮಗೆಲ್ಲರ್ಕಿಂತ ಅಪ್ಪಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಹ್ಯಾಪಿ ಹೇಳ್ಬೇಡ, ಏನು ಅಂತ ಹೇಳ್ಬೇಡ ಆಯಿತಾ? ಅದನ್ನು ಕಟ್ಟೆ ಮಾಡಿಬಿಟ್ಟು ಅವ್ನು ಹೇಳೇ ಬಿಟ್ಟ ಗೈಸ್, ತಕ್ಷಣ ಹೇಳ್ಬಿಟ್ಟ. ಸೊ ಅದಕ್ಕೆ ಇವತ್ತು ಹೋದ್ಮೇಲೆ ಏನಕ್ಕೆ ಎತ್ತ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಕೊನೆಗೆ ಏನು ಡಿಸೈಡ್ ಮಾಡ್ತೀವಿ, ಏನು ಎತ್ತ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು. ಇವಾಗ ಹತ್ತು ಮುಕ್ಕಾಲಾಗಿದೆ. ಸೊ ಹೊರಡ್ತಾ ಇದ್ವಿ. ಹನ್ನೊಂದು ಗಂಟೆಗೆಲ್ಲ ಓಪನ್ ಅಲ್ವಾ ಸಿಟಿ, ಸೊ ಅದಕ್ಕೆ ಇವಾಗ ಹೊರಡ್ತಾ ಇದ್ವಿ. ಹೋಗೋಷ್ಟರಲ್ಲಿ ಲೆವೆನ್ ಫಿಫ್ಟೀನ್ ಆಗುತ್ತೆ. ಸೊ ಪ್ರಮೋದ್ ನಾನು ಮ್ಯಾಚಿಂಗ್ ಹಾಕೋತೀವಿ ಹಾಕ್ಕೊಂಡಿದ್ದೀವಿ similar. Happy, excited, double dhamaka, ಹಾಂ ಡಬಲ್ ಧಮಾಕ. ಸೊ ಗೈಸ್, ನನಗೆ ಹೇರ್ ಸ್ಟೈಲ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಹಿಂಗೆ ಒಂದು ಎಣ್ಕೊಂಡಿದ್ದೀನಿ. ಅದನ್ನೇ ಕಮೆಂಟ್ ಮಾಡ್ತಾ ಇರ್ತಾರೆ, ಹೇರ್ ಸ್ಟೈಲ್ ಮಾಡಿ, ಹೇರ್ ಸ್ಟೈಲ್ ಮಾಡಿ ಅಂತ. ನನಗೆ ನಿಜವಾಗ್ಲೂ ಹೇರ್ ಸ್ಟೈಲ್ನ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಯಾವಾಗಲೂ ಸುಮ್ಮನೆ ಹೇರ್ ಬಿಡ್ತೀನಿ, ಇಲ್ಲ ಕ್ಲಿಪ್ ಹಾಕ್ತೀನಿ, ಇಲ್ಲ ಎಣಿತೀನಿ, ಈ ರೀತಿ ಮಾಡ್ತೀನಿ. ಸೊ ಗೈಸ್, ತಡ ಮಾಡೋದು ಬೇಡ. ಏನು ಎತ್ತ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಆ ಸ್ಪಾಟ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, let's go go go. Appu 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 ಈ ಕಡೆ ಗೈಸ್, ಅಪ್ಪು ನೋಡಿ ಎಷ್ಟು ತಲಾಟೆ ಮಾಡ್ತಾನೆ ಗೊತ್ತಾ ಗೈಸ್. ಅವನು ಮೊದಲಿನ ಥರ ಇಲ್ಲ, ಅವನು ಸಿಕ್ಕಾಪಟ್ಟೆ ತಲಾಟೆ ಆಗಿದ್ದಾನೆ. ಊರಿಂದ ಬಂದಾಗ ಸ್ವಲ್ಪ ಸೈಲೆಂಟಾಗೇ ಇದ್ದ, ಆಮೇಲೆ ಅವನಿಗೆ ಸ್ವಲ್ಪ ಮುದ್ದು ಜಾಸ್ತಿ ಆಗಿಬಿಟ್ಟು ನಾನು ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಹಂಗಾಡ್ತಾನೆ ಜಾಸ್ತಿ. ತೊಗೊಂಡಿದ್ದೀನಿ ಹೆಲ್ಮೆಟ್, ಗಾಡಿಗೆ ತಂದಿಲ್ವಾ? ಎಸ್, ನಾವು ಮನೆಯಿಂದ ಹೊರಟ್ವಿ. ಅಪ್ಪು ಏನೋ ಕೇಳಿದ್ನಂತೆ, ನಾನು ಕೊಡಿಸಿಲ್ಲ ಅಂದ್ಕೊಂಡು ಹೇಳ್ತಾ ಇದ್ದ. ಸೊ finally ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋ ಕ್ಯೂರಿಯಾಸಿಟಿ ನಿಮಗೂ ಇರುತ್ತೆ ಖಂಡಿತವಾಗ್ಲೂ. ಸೊ ನಾವು ಇವಾಗ ಬಂದಿದ್ದೀವಿ, ನಮ್ಮ ಮುಖದಲ್ಲಿ ನಗು ಬರುತ್ತೆ. ಆ್ಯಂಡ್ ಆ ಸ್ಪಾಟ್ಗೆ ಹೋಗ್ತಿದ್ದಂಗೆ ಫುಲ್ಲು ನನಗಂತೂ ನಿಜವಾಗ್ಲೂ ಇದು ಕನಸ ನನ್ಸ ಅನ್ನಿಸ್ಬಿಡ್ತು. finally ನಾವು ಪ್ಲ್ಯಾನ್ ಮಾಡಿದ್ದು ಶೋರೂಮ್ ಕಾರ್ನ ಬೈ ಮಾಡೋಣ.
ತಗೋತಾ ಇದ್ವಿ. ಸೆಕೆಂಡ್ಸ್ ಏನಕ್ಕೆ, ಆಲ್ರೆಡಿ ಪ್ರಮೋದ್ ಅವರು ಡ್ರೈವಿಂಗ್ನ ಕಲ್ತಿದ್ದಾರೆ. ಸೊ ಕಂಪ್ಲೀಟಾಗಿ ಶೋರೂಮ್ದೇ ತೊಗೊಂಬಿಡೋಣ, ನಾವೇನು ಮತ್ತು ಆ ಸೇಲ್ನ ಏನು ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ವರ್ಷ ನಾವು ಶೋರೂಮ್ ತೊಗೊಂಡು ಈ ವರ್ಷ ಸೆಕೆಂಡ್ಸ್ ತೊಗೊಳೋದು ಬೇಡ, ಸುಮ್ಮನೆ ಎರಡೊಂದು ಕೆಲಸ ಏನಕ್ಕೆ, ವಿ ಪ್ಲ್ಯಾನೆಡ್ ಶೋರೂಮ್ ಕಾರ್ನ ಬೈ ಮಾಡೋಣ ಫೈನಲಿ ಅಂತ. ಸೊ ನಾವು ಯಾವ್ದನ್ನ ಸೆಲೆಕ್ಟ್ ಮಾಡಿದ್ವಿ ಏನು ಎತ್ತ ನಿಮ್ಗೆ ಹೋಗ್ತಾ ಗೊತ್ತಾಗುತ್ತೆ ಮ್ಯಾಟರೆಲ್ಲ. ಆ್ಯಂಡ್ ಇವಾಗ ನಾವು ಬಂದಿರೋದು ಟಾಟಾಗೆ. ಟಾಟಾದಲ್ಲಿ ಒಂದಷ್ಟು ಫೀಚರ್ಸ್ಗಳನ್ನ ನೋಡಿದ್ವಿ, ಕಾರಲ್ಲಿ ಒಂದಷ್ಟು ಮಾಡೆಲ್ಸ್ಗಳನ್ನ ಚೆಕ್ ಮಾಡಿದ್ವಿ. ಅದರಲ್ಲಿ ಅದು ಬೇಕು ಇದು ಬೇಕು ಅದು ಇದು ಅಂತ ಫುಲ್ಲು ಕನ್ಫ್ಯೂಷನ್ ಆಯಿತು. ಅವ್ರು ಒಂದೊಂದು ಹೇಳ್ತಾಯಿದ್ರೆ ಇದೆಲ್ಲ ಅದು ತೊಗೊಳ್ಳೋಣ ಅದೆಲ್ಲ ಇದು ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ನಾವು ಬೇರೆ ಕಡೆ ಇನ್ನೂ ಹೋಗ್ತೀವಿ, ಜಸ್ಟ್ ಇನ್ನೂ ಟಾಟಾನಲ್ಲಿದ್ದೀವಿ. ನಾವು ಕಾರ್ನೆಲ್ಲ ಕಂಪ್ಲೀಟಾಗಿ ಚೆಕ್ ಮಾಡಬೇಕಲ್ವಾ, ಸೊ ಅದರಿಂದ ಎಲ್ಲ ಕಾರ್ನೂ ಒಂದು ಕಡೆಯಿಂದ ಚೆಕ್ ಮಾಡ್ಕೊ ಬರ್ತಾಯಿದ್ವಿ. ಫೈನಲಾಗಿ ಯಾವ್ದು ಲೈಕ್ ಆಗುತ್ತೆ ಅದನ್ನು ಒಂದು ಹೋಲ್ಡಲ್ಲಿಟ್ಟು ನೆಕ್ಸ್ಟು ಬೇರೆ ಬೇರೆ ಶೋರೂಮ್ಗೆ ಹೋಗಿ ವಿಚಾರಿಸೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಪ್ರಮೋದ್ ಅವರು ಕಂಫರ್ಟಬಲ್ ಇದೆಯಾ ಏನು ಅಂದ್ಕೊಂಡು ಚೆಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಹಿಂದ್ಗಡೆ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ, ತುಂಬ ಚೆನ್ನಾಗಿದೆ ಕಾರು ಕೂಡ. ಅಪ್ಪು ಅಂತೂ ಫುಲ್ ಇದೇ ಇರಲಿ ಅಮ್ಮ ಇದೇ ಇರಲಿ ಅಮ್ಮ ಅಂತಿದ್ದ. ಇದರಲ್ಲಿ ಒಂದು ಮೇಲ್ಗಡೆ ಇದಿದೆ, ಸನ್ ರೂಫ್ ಇದೆ, ಮೇಲ್ಗಡೆ ಓಪನ್ ಇದೆ. ಆ್ಯಂಡ್ ಅದು ಅಪ್ಪು ಕೇಳ್ತಾ ಇದೆ ಸನ್ ರೂಫ್ ಇರೋದೇ ಬೇಕು ಅಂತ. ಆ್ಯಂಡ್ ಅಲ್ಲಿಂದ ಪಕ್ಕದಲ್ಲೇ ಹೋಂಡಾ ಇತ್ತು, ಹೋಂಡೈಗೆ ಹೋದ್ವಿ ನಾವು. ನೋಡೋಣ ಕಾರೆಲ್ಲ ಹೆಂಗಿದೆ ಅಂತ. ಇಲ್ಲೊಂದು ಕಾರ್ ಇತ್ತು ಗೈಸ್, ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ಅಂದರೆ ಟಾಟಾದಲ್ಲಿ ಅಪ್ಪು ಕೂತ್ಕೊಂಡು ಆಟ ಆಡ್ತೀನಲ್ಲ ಅದು ಮತ್ತು ಇದು ಸೇಮೇ. ಒಳಗಡೆ ಒಂದು ಸ್ವಲ್ಪ ಲುಕ್ಕು ಚೇಂಜ್ ಇತ್ತು, ಬಟ್ ಹೊರಗಡೆ ಲುಕ್ಕೆಲ್ಲ ಸೇಮ್ ಇತ್ತು. ಅಪ್ಪು ಬಾಟಲ್ಸ್ ಎತ್ಕೊಬರ್ತಾ ಇದ್ದಾನೆ ಆಟ ಆಡೋಕ್ಕೆ ಅಂದ್ಬಿಟ್ಟು. ಇಲ್ಲಿ ಸಿಸ್ಟಮ್ ನಮಗೆ ಕೊಟ್ಟಿದ್ರು ಚೆಕ್ ಮಾಡಲಿಕ್ಕೆ ಅಂದ್ಬಿಟ್ಟು. ಕಲರ್ಸ್ಗಳು ನಾವು ಯಾವುದನ್ನು ಕೇಳ್ತಾ ಇದ್ದೀವಿ, ಸೊ ಆ ಕಲರ್ಸು ನಾವು ಮಾರುತಿಗೆ ಹೋಗಿದ್ವಿ, ಹೋಂಡೈಗೆ ಹೋಗಿದ್ವಿ, ಟಾಟಾಗೆ ಹೋಗಿದ್ವಿ, ಅಷ್ಟರಲ್ಲೂ ಆ ಆ ಕಲರ್ ಇದೆ. ಯಾವ ಕಲರ್ ಅಂತ ಈಗಲೇ ನಾನು ರಿವೀಲ್ ಮಾಡಲ್ಲ. ಆಲ್ರೆಡಿ ನಾನು ಇನ್ನು ನನ್ನ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ದೀನಿ. ವಾ ಎಲ್ಲರೂ ಅಂದ್ಕೊಂಡಿದ್ದಾರೆ ನಾವು ವೈಟ್ ಕಲರ್ದು ಕಾರ್ ಹಾಕಿದ್ದೆ ನಾನು. ಸೊ ಎಲ್ಲರೂ ಅದೇ ಕಾರು, ಬಟ್ ಯಾವುದು ಅಂತ ಹೇಳಲ್ಲ. ಸೊ ಅದೇ ಕಾರು, ಆದರೆ ವೈಟ್ ಕಲರ್ ತೊಗೋತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದಾರೆ ನನ್ನ ಕಾಂಟ್ಯಾಕ್ಟಲ್ಲಿರೋರು. ಬಟ್ ನಾವು ವೈಟ್ನ ತೊಗೋತಾ ಇಲ್ಲ, ಅದೇ ಕಾರ್ ತೊಗೋತಾ ಇರೋದು, ಬಟ್ ಕಲರ್ ಬೇರೆ ತೊಗೋತಾ ಇದ್ದೀವಿ. ಆ್ಯಂಡ್ ನಾನು ಯಾವ ಕಂಪ್ನಿದು ಅಂತ ಮೆನ್ಷನ್ ಮಾಡಿಲ್ಲ, ಜಸ್ಟ್ ಮುಂದೆ ನೋಡಿರೋರಿಗೆ ಒಂದು ಸ್ವಲ್ಪ ಜನಕ್ಕೆ ಅರ್ಥ ಆಗಿರ್ಬೋದು, ಇಲ್ಲಾಂದರೆ ಇಲ್ಲ. ಸೊ ಯಾ ಅದಾದಮೇಲೆ ನಾವು ಮಾರುತಿ ಸುಜುಕಿಗೆ ಬಂದ್ವಿ. ನನಗೆ ಸುಜುಕಿನಲ್ಲಿ ಲುಕ್ಕು ಅಷ್ಟೊಂದು ಲೈಕ್ ಆಗಲಿಲ್ಲ, ಒಳಗಡೆ ಫೀಚರ್ಸ್ಗಳು ಅಷ್ಟೊಂದು ಇಷ್ಟ ಆಗಲಿಲ್ಲ. ಹೋಂಡೈ ಮತ್ತು ನನಗೆ ಟಾಟಾನಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅವೆರಡರಲ್ಲೇ ಫೈನಲ್ ಮಾಡೋಣ ಅಂದ್ಬಿಟ್ಟು ಒಂದನ್ನು ಫೈನಲ್ ಮಾಡಿದ್ದೀವಿ.
ಆ್ಯಂಡ್ ಆಲ್ರೆಡಿ ಬುಕ್ಕು ಕೂಡ ಆಗಿದೆ. ಹ್ಞೂ ಅದು ನಾಳಿನ ವ್ಲಾಗಲ್ಲಿ ಬರುತ್ತೆ ನಿಮಗೆ ಯಾವುದನ್ನ ಬುಕ್ ಮಾಡಿದ್ದೀವಿ ಅಂತ. ಸೊ ಕಂಪ್ಲೀಟಾಗಿ ನಿಮಗೆ ಅದರಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅಮೌಂಟೆಲ್ಲ ಏನಾಯಿತು ಅಂತ ಗೊತ್ತಾಗುತ್ತೆ. ಸೊ ಅದೆಲ್ಲ ಆದಮೇಲೆ ಮೂರು ಶೋರೂಮ್ಗಷ್ಟೇ ಹೋಗಿದ್ದು, ನಮ್ಗೆ ಅದರಲ್ಲೇ ಓಕೆ ಆಯ್ತಲ್ಲ. ಅದರಿಂದ ಊಟ ಮಾಡಿಕೊಂಡು ಇನ್ನೇನು ಮನೆಗೆ ಹೊರಡೋಣ, ಮಳೆ ಬರಂಗಾಯಿತು ಅಂದ್ಬಿಟ್ಟು ಊಟ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ ನಾವು. ಬೆಳಗ್ಗೆ ಹತ್ತೂವರೆ ಹನ್ನೊಂದು ಗಂಟೆಲಿ ಏನೋ ಮನೆ ಬಿಟ್ಟಿದ್ದು ಅನಿಸುತ್ತೆ. ಇವಾಗ ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆವರೆಗೂ ನಾವು ಕಾರ್ನೇ ನೋಡಿರೋದು, ಇನ್ನೇನು ಇಲ್ಲ. ಸ್ವಲ್ಪ ಊಟ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಬ್ರೇಕ್ ತೊಗೊಂಡ್ವಿ, ಬಿಟ್ಟರೆ ಕಂಪ್ಲೀಟಾಗೆ ಕಾರ್ನೇ ನೋಡೋದು. ಒಂದೊಂದು ಸಲ ಒಂದೊಂದು ಶೋರೂಮ್ಗೆ ಹೋದರೆ ಒನ್ ಒನ್ ಅವರ್ ಆಗ್ತಾಯಿತ್ತು. ಫೈನಲಿ ಒಂದು ಕಾರ್ನ ಫೈನಲ್ ಮಾಡಿದ್ವಿ ನಾವು. ಆ್ಯಂಡ್ ಅಂದ್ಕೊಂಡಿರಲಿಲ್ಲ ಇಷ್ಟು ಬಜೆಟ್ ಕಾರ್ನ ತಗೋತೀವಿ ನಾವು ಅಂತ. ಮಮ್ಮಿ ಅಂದ್ಕೊಂಡಿದ್ದ ಬಾಯ್, ಹೆಂಗೆ ಅನ್ನಿಸ್ತಾ ಇದೆ?
Super excited.
Oh, finally dream comes true ಅಂತಲೇ ಹೇಳ್ಬೋದು. ಆ್ಯಂಡ್ ಹೇಳಿರಲಿಲ್ಲ ಬೆಳಗ್ಗೆ ನಾನು ಏನಕ್ಕೆ ಅಂತ. ಸೊ ಮನೇಲಿ ಎಲ್ಲರೂ, ನಮ್ಮ ಮಮ್ಮಿನೂ ಅಷ್ಟೇ, ನಮ್ಮ ಡ್ಯಾಡಿ ಅಷ್ಟೇ, ಇವರು ನನಗೆ ಎಲ್ಲ ಸೆಕೆಂಡ್ಸ್ ಬೇಡ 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 ಅಂತ ಇವಾಗ ಇತ್ತೀಚೆಗೆ ಅನ್ನಿಸ್ತಾ ಇತ್ತು. ಆ್ಯಂಡ್ ನಮ್ಮ ಮಮ್ಮಿ ಅಂತೂ ಬಿಲ್ಕುಲ್ ಬೇಡ ಅಂತ, ಸೆಕೆಂಡ್ಸ್ ಬೇಡವೇ ಬೇಡ, ನಮ್ಮ ಮನೇಲಿ ಯಾವುದೂ ನಾವು ಸೆಕೆಂಡ್ಸ್ ತೊಗೊಂಡಿಲ್ಲ, ಇದು ಬೇಡ, ಕಾರು ಬೇಡ, ತೊಗೊಂಡ್ರೆ ಶೋರೂಮ್ದೇ ತೊಗೊಳ್ಳೋಣ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂದಿದ್ರು. ಸೊ finally ನಾನು ಇವರ ಬರ್ಡೇಗೆ ಬರೋ ಥರ ಕಾರ್ನ ಬುಕ್ ಮಾಡಬೇಕು ಇವತ್ತು, ಇಲ್ಲಾಂದರೆ ಇವಾಗ ಒಂದು ಸಿಕ್ಸ್ ಓ ಕ್ಲಾಕ್ ಒಳಗಡೆ ಬುಕ್ ಮಾಡ್ತೀವಿ, ಇಲ್ಲಾಂದರೆ ನಾಳೆ ಬೆಳಗ್ಗೆನೇ ಹೋಗಿ ಬುಕ್ ಮಾಡ್ತಾಯಿದ್ದೀವಿ. ಯಾವ ಕಾರು ಯಾವ್ದು ಫೈನಲ್ ಮಾಡಿದ್ವಿ, ಯಾವುದು ಏನು ಎತ್ತ ಎಷ್ಟು ಲಕ್ಷ ಆಯಿತು ಅಂತ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ ಇಷ್ಟು ಲಕ್ಷ ಬಜೆಟ್ನ ನಾವು ಕಾರ್ಗೆ ಹಾಕ್ತೀವಾ ಅಂತ. ನಾನು ಅಂದ್ಕೊಂಡೆ ಏನೋ ಒಂದು ಏಳರಿಂದ ಎಂಟು ಲಕ್ಷ ಹಾಕ್ಬೋದು ಕಾರ್ಗೆ, ಅದ್ರ ಮೇಲೆ ನಾವು ಹಾಕಲ್ಲ ಅಂದ್ಕೊಂಡಿದ್ವಿ. ಬಟ್ ಅದನ್ನು ಮೀರಿ ಹೊರ್ಟೋಗಿದೆ. ಆ್ಯಂಡ್ ನಮ್ಮ ಡ್ಯಾಡಿಗೆ ಫೋಟೋ ಕಳಿಸಿದೆ, ತುಂಬ ಚೆನ್ನಾಗಿದೆ ಅಂದರು. ಆ್ಯಂಡ್ ನಮ್ಮ ಆದರಣಿ ಮಾಮಂಗೂ ಕೇಳಿದೆ, ಅವರು ಕಾರ್ ಡೀಲರ್ ಅಲ್ವಾ, ಸೊ ನೀವು ಸೆಲೆಕ್ಟ್ ಮಾಡಿರೋ ಕಾರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೆ ಕಾರ್ನ ಸೆಲೆಕ್ಟ್ ಮಾಡಿದ್ದೀರಾ, ಅದೇ ತೊಗೊಳ್ಳಿ ಅಂದರು. ಆ್ಯಂಡ್ ಅಪ್ಪುಗೆ ಏನಂದರೆ ಕಾರ್ ತೊಗೊಳ್ಳಿ, ಆದರೆ ಮೇಲ್ಗಡೆ ಸನ್ ರೂಫು ಓಪನ್ ಇರಬೇಕು, ಮೇಲ್ಗಡೆ ಓಪನ್ ಇರಬೇಕು ಅಂತ ಹೇಳಿದ್ದ. ಸೊ ಅದಕ್ಕೆ ನಾವು ಸ್ವಲ್ಪ ಬಜೆಟು ಒಂದೆರಡು ಲಕ್ಷ ಅದಕ್ಕೆ ಜಾಸ್ತಿ ಆದರೂ ಪರವಾಗಿಲ್ಲ, ಸನ್ ರೂಫ್ ಇರೋದೇ ಬೇಕು ನಮಗೆ, ಮೇಲ್ಗಡೆ ಓಪನ್ ಇರೋದೇ ಬೇಕು ಅಂದ್ಬಿಟ್ಟು ಫೈನಲ್ ಮಾಡಿದ್ದೀವಿ. We are happy.
ನನ್ನ ಫ್ಯಾಮಿಲಿ ಎಲ್ಲ ಖುಷಿ ಪಟ್ಟರು. ಎಲ್ಲರಿಗೂ ಇಪ್ಪತ್ತ್ಮೂರನೇ ತಾರೀಕೆ ಬರೋಕ್ಕೆ ಹೇಳಿದ್ದೀನಿ. ಇಪ್ಪತ್ತ್ನಾಲ್ಕನೇ ತಾರೀಕೆ ಪ್ರಮೋದ್ ಅವ್ರ ಬರ್ಡೇ, ಅವತ್ತೇ ನಾನು ಡೆಲಿವರಿ ತೊಗೋಬೇಕು ಅದನ್ನು. ಆ್ಯಂಡ್ ನನಗಂತೂ ಕಾರ್ ನೋಡ್ತಿದ್ದಂಗೆ ನಾವು ತೊಗೋತೀವಿ ಫೈನಲ್ ಶೋರೂಮ್ ಕಾರೇ ಅಂತ ಅನ್ಸಿದ್ಮೇಲೆ ಫುಲ್ ನನ್ನ ಕಣ್ಣಲ್ಲಿ ಕಣ್ಣೀರು ಅಷ್ಟು. ಅಯ್ಯೋ finally big dream ಅಂತಲೇ ಹೇಳ್ಬೋದು. ಒಂದು ದೊಡ್ಡ ಬಜೆಟ್ನ ಹಾಕ್ತಾಯಿದ್ದೀವಿ. ಸೊ ಆ ದುಡ್ಡಿಗೆ ಒಂದು ಸೈಟೇ ಬಂದ್ಬಿಡ್ತಾಯಿತ್ತು, ನಮ್ಮೂರಲ್ಲಾದರೆ ಎರಡು ಸೈಟೇ ಬಂದ್ಬಿಡ್ತಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಕಾರ್ ನೀಡಿದೆ. ಆ್ಯಂಡ್ ತೊಗೊಳಕ್ಕೆ ತೊಗೋತಾ ಇದ್ದೀವಿ, ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತ ಮೂವ್ ಆನ್ ಆಗಿದ್ವಿ ಅಷ್ಟೇ. ಏನು ಹೇಳ್ತೀಯಾ? ಏನು ಹೇಳ್ತೀಯಾ?
ನೆಕ್ಸ್ಟ್ ಅಂದರೆ ಅಂದ್ಕೊಂಡಿರಲಿಲ್ಲ ನಾವು, ಅಂದರೆ ಇಷ್ಟು ಬೇಗ ತಗೋತೀವಿ ಅಂತ. ನಾನು ಅಂದ್ಕೊಂಡೆ ಒಂದು ಸೆಕೆಂಡ್ಸ್ ತೊಗೊಂಡು ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರ್ ಅಲ್ಲಿ ತನಕ ಓಡಿಸ್ಕೊಂಡು ಆಮೇಲೆ ತಗೊಳ್ಳೋಣ ಅಂತ. ಬಟ್ ಯಾಕೋ ನಮಗೆ ಅದು ಆಗ್ಬರಲಿಲ್ಲ ಅನ್ಸುತ್ತೆ ಸೆಕೆಂಡ್ಸ್.
ಬಟ್ ಅವ್ರು ಕೊಡೋಕೆ ರೆಡಿ ಇದ್ದಾರೆ. ಸೊ ಅದಕ್ಕೆ ನೋಡೋಣ, ನಮ್ಮ ಫ್ಯಾಮಿಲಿಗೆ ಇನ್ನೊಂದು ಏನಾದರೂ ಕಾರ್ ಬೇಕಂದರೆ ಅವರೇನು ಈಗಲೇ ಅಮೌಂಟ್ನ ಕೇಳ್ತಾ ಇಲ್ಲ. ಸೊ ಆ ಥರ ಏನಾದರೂ ಇದ್ದರೆ ಈ ಕಾರ್ನು ಈಸ್ಕೊಳ್ತೀವಿ, ಇವ್ರ ಫ್ರೆಂಡ್ ಇದೆಯಲ್ಲ, ಸೊ ಅದನ್ನು ತೊಗೊಳ್ತೀವಿ. ಆ್ಯಂಡ್ ಇದನ್ನು ಆಲ್ರೆಡಿ ಬುಕ್ ಆಗೋಗಿರುತ್ತೆ. ಸೊ ಎರಡು ಇರಲಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು,
ಅವ್ರೇನು ಈಗಲೇ ಅಮೌಂಟ್ ಬೇಕು ಅಂತ ಕೇಳಿಲ್ಲ. ಸೊ ಲೇಟಾಗಿ ಕೊಡಿ ಅಂದಿದ್ದಾರೆ, ಆಮೇಲೆ ಕೊಟ್ಟರೆ ಆಯಿತು. ಸೊ ಇವಾಗ ಇದನ್ನು ತಗೊಳ್ಳೋಣ ಅಂತ ಡಿಸೈಡ್ ಆಗಿದ್ದೀವಿ ಗೈಸ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ಖುಷಿ ಆಗ್ತಿದೆ ಅಂದರೆ ಆ ಕಾರ್ ನೆನೆಸ್ಕೊಂಡ್ರೆ ಒಂಥರ ಮೈಯೆಲ್ಲ ಚುಮ್ ಅಂತೈತೆ, ಅಷ್ಟು ಸಕ್ಕತ್ತಾಗಿದೆ ಕಾರು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದನ್ನು ತೊಗೋತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ ನಾವು. ಹೊರಗೆ ಏನೋ ಒಂದು ಹ್ಞೂ
ನಾವು ಬೇರೆ ಆಪ್ಷನ್ಗೆ ಹೋಗಿದ್ದು, ಆ ಶೋರೂಮ್ಗೆ ಬೇರೆ ಆಪ್ಷನ್ಗೆ ಹೋಗಿದ್ದು. ಲಾಸ್ಟಲ್ಲಿ ನೋಡ್ತಾ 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 ಅದು
ಮನ್ಸು ಕಂಪ್ಲೀಟಾಗಿ ಚೇಂಜ್ ಆಗೋಯ್ತು ನಮಗೆ. ಮತ್ತು ಅಪ್ಪುನೂ ನಂಗೆ ಮೇಲ್ಗಡೆ ಓಪನ್ ಇರೋದು ಬೇಕೇ ಬೇಕು ಅಂದ. ನಾವು ತಗೋತಿರೋದೇ ಅವನಿಗೋಸ್ಕರ. ಸೊ ಅವ್ನು ಇಷ್ಟಪಟ್ಟಂಗೆ ತೊಗೋಬೇಕಲ್ವಾ, ಕಷ್ಟ ಆದರೂ ಪರವಾಗಿಲ್ಲ ತಗೊಳ್ಳೋಣ ಅಂದ್ಬಿಟ್ಟೆ ಮುಂದೆ ಇಟ್ಟಿದ್ದೀವಿ ಒಂದು ಹೆಜ್ಜೆನ. ನಿಮ್ಮೆಲ್ಲರ ಸಪೋರ್ಟಿಂದನೇ ಇದೆಲ್ಲ ಆಗ್ತಿರೋದು. Thank you so much, thanks a lot. ಅಷ್ಟೇ, ಎಂಡ್ ಮಾಡಿಬಿಡ್ಲಾ? ಹ್ಞೂ ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಞೂ.
ಇವಾಗಲೇ ಏನಾದರೂ ಬುಕ್ ಮಾಡೋಕ್ಕೋದ್ರೆ ನಾನು ಇನ್ನೊಂದು ವ್ಲಾಗ್ನ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದು. ಅಥವಾ ನಾಳೆ ಏನಾದರೂ ಹೋದರೆ ಮತ್ತೆ ನಾಳೆ ನಾಳೆ ವ್ಲಾಗಲ್ಲೇ ಅದು ಬರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Next ವಿಡಿಯೋದಲ್ಲಿ ಎಷ್ಟು ಲಕ್ಷ ಆಯಿತು ಕಾರು ಏನು ಎತ್ತ ಎಲ್ಲ ಇನ್ಫಾರ್ಮೇಷನ್ನ ಕೊಡ್ತೀನಿ. Thank you, thank you, keep supporting, love you.